ಇವತ್ತಿನ ಕಥೆ ಮಂಜಿನ ಬೆಟ್ಟದ ಗಣಿತ ಮಾಂತ್ರಿಕ. ಪ್ರಜ್ಞಾಳ ಊರಿನ ಹೆಸರು ಮಂಜಿನ ಬೆಟ್ಟ. ಆ ಬೆಟ್ಟದಲ್ಲಿ ಒಬ್ಬ ಗಣಿತ ಮಾಂತ್ರಿಕನಿದ್ದಾನೆ ಎಂಬ ಕಥೆ ಶತಮಾನಗಳಿಂದ ಇತ್ತು. ಆದರೆ ಆ ಮಾಂತ್ರಿಕನ ರಹಸ್ಯ ಬಾಗಿಲು ಎಲ್ಲಿತ್ತು ಯಾರಿಗೂ ಗೊತ್ತಿರಲಿಲ್ಲ. ಪ್ರಜ್ಞಾಳಿಗೆ ಕಥೆಗಳಿಗಿಂತಲೂ ಒಗಟುಗಳು ಇಷ್ಟ. ಯಾವುದೇ ರಹಸ್ಯವನ್ನು ಅನ್ಲಾಕ್ ಮಾಡಲು ಗಣಿತವೇ ಕೀಲಿ ಎಂದು ಅವಳ ಅಜ್ಜ ಯಾವಾಗಲೂ ಹೇಳುತ್ತಿದ್ದರು. ಒಂದು ದಿನ ಪ್ರಜ್ಞಾ ಒಂದು ಹಳೆಯ ನಕ್ಷೆಯಲ್ಲಿ ವಿಚಿತ್ರ ಸಂಕೇತಗಳನ್ನು ಕಂಡಳು. ಆ ಸಂಕೇತಗಳು ಮಂಜಿನ ಬೆಟ್ಟದ ಗುಪ್ತ ದಾರಿಯನ್ನು ತೋರಿಸುತ್ತಿದ್ದವು. ಧೈರ್ಯದಿಂದ ಅವಳು ಬೆಟ್ಟ ಹತ್ತಲು ಪ್ರಾರಂಭಿಸಿದಳು. ದಾರಿಯುದ್ದಕ್ಕೂ ಅವಳಿಗೆ ವಿಚಿತ್ರವಾದ ಕಲ್ಲುಬಂಡೆಯೊಂದು ಸಿಕ್ಕಿತು. ಆ ಕಲ್ಲುಬಂಡೆಯಲ್ಲಿ "ಈ ಸರಣಿಯಲ್ಲಿ ಮುಂದಿನ ಅವಿಭಾಜ್ಯ ಸಂಖ್ಯೆ ಯಾವುದು?" ಎಂದು ಕೆತ್ತಲಾಗಿತ್ತು. ಎರಡು, ಮೂರು, ಐದು, ಏಳು, ಹನ್ನೊಂದು. ಪ್ರಜ್ಞಾ ನಕ್ಕಳು. ಎಷ್ಟು ಸುಲಭ! ಅವಳು ತಕ್ಷಣವೇ ಉತ್ತರವನ್ನು ಬರೆದಳು: ಹದಿಮೂರು. ಬರೆಯುತ್ತಿದ್ದಂತೆಯೇ ಕಲ್ಲುಬಂಡೆಯ ಮೇಲಿರುವ ಗುಪ್ತ ಬಾಗಿಲಿನ ರೂಪುರೇಷೆಗಳು ಸ್ಪಷ್ಟವಾಗಿ ಹೊಳೆಯಲು ಪ್ರಾರಂಭಿಸಿದವು. ಬಾಗಿಲಿನ ಮೇಲೆ ಇನ್ನೊಂದು ಒಗಟು ಕಾಯುತ್ತಿತ್ತು. "ಈ ವೃತ್ತದ ವ್ಯಾಸವು ಏಳು ಆಗಿದೆ. ಇದರ ಪರಿಧಿಯನ್ನು ಕಂಡುಹಿಡಿಯಿರಿ." ಈ ಬಾಗಿಲು ತನ್ನ ತರ್ಕವನ್ನು ಪರೀಕ್ಷಿಸುತ್ತಿದೆ ಎಂದು ಪ್ರಜ್ಞಾಳಿಗೆ ಅರ್ಥವಾಯಿತು. ಪೈ ಮೌಲ್ಯವನ್ನು ನೆನಪಿಸಿಕೊಂಡು ಅವಳು ಲೆಕ್ಕ ಹಾಕಿದಳು. "ಇದು ಇಪ್ಪತ್ತೆರಡು" ಎಂದು ಪ್ರಜ್ಞಾ ಆತ್ಮವಿಶ್ವಾಸದಿಂದ ಹೇಳಿದಳು. ಬಾಗಿಲು ಸದ್ದಿಲ್ಲದೆ ತೆರೆದುಕೊಂಡಿತು. ಒಳಗಡೆ ಶೈಲ ಮಾಂತ್ರಿಕ ನಿಂತಿದ್ದ. ಆತನು ಪ್ರಾಚೀನ ಗಣಿತಜ್ಞನಂತೆ ಉದ್ದನೆಯ ಗಡ್ಡದೊಂದಿಗೆ ಕಾಯುತ್ತಿದ್ದ. "ಸ್ವಾಗತ ಪ್ರಜ್ಞಾ" ಎಂದು ಮಾಂತ್ರಿಕನು ನಕ್ಕನು. "ಒಗಟುಗಳನ್ನು ಸರಿಯಾಗಿ ಬಿಡಿಸಿರುವೆ. ಗಣಿತವು ಕೇವಲ ಸಂಖ್ಯೆಗಳಲ್ಲ, ಅದು ಒಂದು ದೃಷ್ಟಿ. ಇಲ್ಲಿ ಸಂಖ್ಯೆಗಳು ಪ್ರಪಂಚವನ್ನು ನಿರ್ಮಿಸುತ್ತವೆ." ಮಾಂತ್ರಿಕನು ಅವಳನ್ನು ರಹಸ್ಯ ಜಗತ್ತಿಗೆ ಕರೆದೊಯ್ದನು. ಆ ಜಗತ್ತಿನ ಪ್ರತಿ ಕಲ್ಲು, ಪ್ರತಿ ಮರವೂ ಒಂದು ಪರಿಪೂರ್ಣ ಜ್ಯಾಮಿತೀಯ ಆಕಾರದಲ್ಲಿತ್ತು. ಎತ್ತರದ ಗೋಪುರಗಳು ಪೈ ರೇಖಾಚಿತ್ರದಂತೆ ತಿರುಚಲ್ಪಟ್ಟಿದ್ದವು. "ನೋಡು" ಎಂದು ಮಾಂತ್ರಿಕ ಒಂದು ಹೂವಿನ ಕಡೆಗೆ ಕೈ ತೋರಿಸಿದನು. "ಇದರ ದಳಗಳು ಫಿಬೊನಾಚಿ ಅನುಕ್ರಮವನ್ನು ಅನುಸರಿಸುತ್ತಿವೆ. ಪ್ರಕೃತಿಯ ಎಲ್ಲ ಸೌಂದರ್ಯದ ಹಿಂದೆ ಒಂದು ಗಣಿತದ ಸೂತ್ರವಿದೆ." ಪ್ರಜ್ಞಾ ತನ್ನ ಪುಸ್ತಕದಿಂದ ಗಣಿತದ ಸೂತ್ರಗಳನ್ನು ನೋಡಿದಳು. ಅವಳು ಇಷ್ಟು ದಿನ ನೋಡಿದ್ದಕ್ಕಿಂತ ಹೆಚ್ಚಿನ ಜಗತ್ತು ಅವಳಿಗೀಗ ತಿಳಿದಿತ್ತು. ಅವಳು ಮಾಂತ್ರಿಕನಿಗೆ ಧನ್ಯವಾದ ಹೇಳಿ ಮಂಜಿನ ಬೆಟ್ಟದಿಂದ ಇಳಿದಳು. ಇನ್ನು ಮುಂದೆ ಅವಳ ಪ್ರತಿ ನಡೆ, ಪ್ರತಿ ನೋಟವೂ ಗಣಿತದ ಒಂದು ಹೊಸ ಒಗಟಾಗಿತ್ತು. ಧನ್ಯವಾದಗಳು.